Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಮಾಡಬೇಕು, ಟ್ರೈಪಾಡ್ಗೆ ಹಾಕ್ಬಿಟ್ಟು ಅಂತ ಅಂದ್ಕೊಂಡೆ, ನಾನು ಮಾಡೋಕ್ಕಾಗಲಿಲ್ಲ. ಜಸ್ಟ್ ಹಾಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಗಳನ್ನ ತೊಗೊಂಡೆ. ಇವಾಗ ಲೆವೆನ್ ಓ ಕ್ಲಾಕ್ ಆಗಿದೆ. ಇವಾಗ ಇಂಟ್ರೊಡಕ್ಷನ್ ತೊಗೋತಾ ಇದ್ದೀನಿ. ಆ್ಯಂಡ್ ಹೊಸ ಕುರ್ತಿ ತಂದಿದ್ನಲ್ಲ ಗೈಸ್, ಅದು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಅದು ಡೈಲಿ ವೇರ್ಗೆ ಅಂತಲೇ ತೊಗೊಂಡಿದ್ದು. ಸೊ ಆಮೇಲೆ ಕಮೆಂಟ್ ಮಾಡಿದ್ರಿ, ನಿಮ್ಮ ಅಮ್ಮನೂರಿಗೆ ಹೋಗಿ ತೋಟ ಮಿಸ್ ಮಾಡ್ಕೋತಾ ಇದ್ವಿ, ನೋಡಬೇಕು ಅಂತ. ಹೌದು, ಆದಷ್ಟು ಬೇಗ ಹೋಗ್ತೀನಿ. ನಾನು ಕಮೆಂಟ್ಗೆ ರಿಪ್ಲೈ ಮಾಡಿದ್ದೆ, ಸೊ ಕಾರ್ ಬಂದಮೇಲೆ ಹೋಗೋದು ಅಂತ. ಆ್ಯಂಡ್ ಇನ್ನೊಂದಷ್ಟು ಕಮೆಂಟ್ಗಳು ಬರ್ತಾನೆ ಇತ್ತು, ಅದನ್ನು ನಾನು ಡಿಲೀಟ್ ಮಾಡ್ತಾಯಿದ್ದೆ. ಏನಕ್ಕೆ ಅಂದರೆ ಅದಕ್ಕೆಲ್ಲ ಬ್ಯಾಕ್ಗ್ರೌಂಡ್ ಆನ್ಸರ್ ಇದ್ದೇ ಇರುತ್ತೆ ಎಲ್ಲದಕ್ಕೂ. ಯಾಕೆ ಇವ್ರನ್ನ ಮೀಟ್ ಮಾಡ್ತಾಯಿಲ್ಲ, ಅವ್ರನ್ನ ಮೀಟ್ ಮಾಡ್ತಾಯಿಲ್ಲ, ಅವ್ರನ್ನ ಮೀಟ್ ಮಾಡ್ತಾಯಿಲ್ಲ ಅಂತ ಕೇಳ್ತಾ ಇದ್ರಿ. ಇನ್ನೊಂದೇನೆಂದರೆ ನಾನು ನೇಮ್ನ ಮೆನ್ಷನ್ ಮಾಡಲ್ಲ ಫ್ರೆಂಡ್ಸ್ಗಳದ್ದು ವ್ಲಾಗಲ್ಲಿ ವ್ಲಾಗಲ್ಲಿ ಅಂತ ಹೇಳಿದ್ದೆ. ಸೊ ಅದಕ್ಕೆ ನನ್ನ ನೇಮ್ನ ಮೆನ್ಷನ್ ಮಾಡ್ತಾ ಇಲ್ಲ. ಯಾರನ್ನೂ ಯಾಕೆ ಮೀಟ್ ಮಾಡ್ತಾ ಇಲ್ಲ, ಯಾಕೆ ನಾನು ಹೊರಗಡೆ ಹೋಗ್ತಾ ಇಲ್ಲ, ಏನಕ್ಕೆ ಓಡಾಡ್ತಾ ಇಲ್ಲ, ಅಮ್ಮನೂರಿಗೆ ಏನಕ್ಕೆ ಹೋಗಿಲ್ಲ, ಎಲ್ಲದಕ್ಕೂ ಒಂದು ಆನ್ಸರ್ ಇದ್ದೇ ಇರುತ್ತೆ ಅಲ್ವಾ ಗೈಸ್. ಸೊ ಅದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ, ಆ ಕಮೆಂಟ್ಗಳನ್ನ ಡಿಲೀಟ್ ಮಾಡ್ತಾ ಇದ್ದೀನಿ. ಸೊ ನಾನು ಅದಕ್ಕೆ ಆನ್ಸರ್ ಕೊಟ್ಟಾಗ ನಿಮಗೆ ಗೊತ್ತಾಗುತ್ತೆ, ಅಯ್ಯೋ ನಾವು ಈ ಥರ ಕಮೆಂಟ್ ಮಾಡಬಾರ್ದಿತ್ತು, ಸೊ ಈ ಥರ ಅಂತ ಗೊತ್ತಿರಲಿಲ್ಲ ಅಂದ್ಕೊಂಡು ಅವಾಗ ನಿಮಗೂ ಖುಷಿ ಆಗುತ್ತೆ. ಸೊ ಈ ಇದಕ್ಕೆ ಇವರು ಹೋಗಿರಲಿಲ್ಲ, ಮೀಟ್ ಮಾಡ್ತಾ ಇಲ್ಲ ಎಲ್ ಯಾರನ್ನೂ ಅಂತ ಗೊತ್ತಾಗುತ್ತೆ. ಸೊ ಅದಕ್ಕೆ ಒಂದು ಟೈಮ್ ಬರಬೇಕಲ್ವಾ, ಸೊ ಅದನ್ನು ಹೇಳಬೇಕು ನಾನು ಅಂದರೆ. ಸೊ ಆದಷ್ಟು ಬೇಗ ಅದೇನು ಅಂತ ನಿಮ್ಮ ಹತ್ರ ಹೇಳ್ತೀನಿ. ಆವಾಗ ನಿಮಗೂ ಖುಷಿ ಆಗುತ್ತೆ, ನಾವು ಯಾಕೆ ಈ ಥರ ಕಮೆಂಟ್ ಮಾಡಿದ್ವಿ ಅಂತ ನಿಮಗೆ ಬೇಜಾರಾಗುತ್ತೆ. ಸೊ ಯಾ, ಅದಕ್ಕೆ ವೆಯ್ಟ್ ಮಾಡಿ ಗೈಸ್. ಸುಮ್ಮನೆ ಅವ್ರನ್ನ ಮೀಟ್ ಮಾಡ್ತಾಯಿಲ್ಲ, ಇವ್ರನ್ನ ಮೀಟ್ ಮಾಡ್ತಾಯಿಲ್ಲ ಅಂತ ಕಮೆಂಟ್ ಮಾಡಬೇಡಿ. ಇರೋದ್ರ ಬಗ್ಗೆ ಚಿಂತೆ ಮಾಡಿ. ಸೊ ಮೀಟ್ ಮಾಡೋದು ಇದ್ದೇ ಇರುತ್ತೆ ಲೈಫಲ್ಲಿ. ಸೊ ಇವಾಗ ಒಂದು ಸ್ವಲ್ಪ ಹೇಳೋವರೆಗೂ ತಾಳ್ಮೆಯಿಂದ ಇರಿ ಅಷ್ಟೇ, ಏನೇನೂ ಇಲ್ಲ. ಸೊ ನನಗೆ ನೆನ್ನೆ ಇನ್ನೂ ಸ್ವಲ್ಪ ಯಾಕೋ ಆಗ್ತಾಯಿಲ್ಲ, ಸ್ವಲ್ಪ ಅದಕ್ಕೆ ನಾನು ರೆಸ್ಟ್ ಮಾಡ್ತಾಯಿದ್ದೀನಿ. ಫ್ರೆಶ್ ಅಪ್ ಆಗೋಕ್ಕೂ ಹೋಗ್ತಾ ಇರಲಿಲ್ಲ, ಹೆಂಗೂ ಇಲ್ಲಾಂದರೆ ಒಂಥರ ಇಚ್ಚಿಂಗ್ ಫೀಲ್ ಆಗುತ್ತೆ ಅಂದ್ಬಿಟ್ಟು. ಅಪ್ಪು ಮಾರ್ನಿಂಗ್ ಎದ್ದ ತಕ್ಷಣ ಅವನು ಫ್ರೆಶ್ ಅಪ್ ಆಗಿ ಟಿಫನ್ ಮಾಡೋದು. ಸೊ ಒಂದೇನಿಲ್ಲ, ನಾವು ಅದಕ್ಕೆ ಫ್ರೆಶ್ ಅಪ್ ಆಗೇ ಇಂಟ್ರೊಡಕ್ಷನ್ನ ತಗೋತಾ ಇದ್ದೀನಿ. ಆ್ಯಂಡ್ ಅರ್ಥ ಆಗಿರುತ್ತೆ ನನ್ನ ಸಿಚುವೇಶನ್ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾ ಎಸ್, ಇವತ್ತಿನ ವ್ಲಾಗ್ ಹೆಂಗೆ ಮೂವ್ ಮೂವ್ ಆಗುತ್ತೆ ಗೊತ್ತಿಲ್ಲ. ಸೊ ನೋಡೋಣ. ಬೆಳಗ್ಗೆನೇ ಎಲ್ಲ ಕೆಲಸ ಮುಗೀತು. ಸೊ ಮತ್ತು ಅದನ್ನೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಆ್ಯಂಡ್ ಪ್ರಮೋದು ಹೋದರು, ಅದನ್ನು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸೊ ಹಾಗೆ ಅದನ್ನು ನೋಡಿಕೊಂಡು ಬನ್ನಿ. ಎಸ್, ನಮ್ಮನೆ ಬೆಳಗ್ಗೆನೇ ಪೂಜೆ ಆಗಿತ್ತು, ಶುಕ್ರವಾರದ ಪೂಜೆ.
ನಮ್ಮ ಅಕ್ಕ ಬಿಟ್ಟಿರೋ ರಂಗೋಲಿ ಇನ್ನೂ ಹೋಗಿಲ್ಲ ಗೈಸ್. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾಳೆ ಅವಳು, ಹಂಗೆ ಅಷ್ಟು ನೀಟಾಗಿ ಕೂತಿದೆ. ಅಪ್ಪು ಓಡಾಡಿದ್ರೆ ಮಾತ್ರ ರಂಗೋಲಿ ಹಾಳಾಗುತ್ತೆ, ಇಲ್ಲ ಅಂದರೆ ಇಲ್ಲ. ನಾನು ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು ಇವತ್ತು. ಟಿಫನ್ನ ಆಮೇಲೆ ಬೇಗ ಬೇಗ ಪ್ರಿಪೇರ್ ಮಾಡಿಕೊಂಡೆ. ಜಾಸ್ತಿ ಎದ್ದ ತಕ್ಷಣ ವಿಡಿಯೋ ಮಾಡೋಕ್ಕಾಗಲಿಲ್ಲ, because ನನಗೆ ಸ್ವಲ್ಪ ಹೆಲ್ತಲ್ಲಿ ವೇರಿಯೇಷನ್ ಇದೆ, ಜ್ವರ ಬಂದಂಗೆ. ಈಗ ವೆದರೆಲ್ಲ ತುಂಬ ಚೇಂಜ್ ಇದೆಯಲ್ಲ, ಸೊ ಅದರಿಂದ ಹೆಲ್ತಲ್ಲಿ ವೇರಿಯೇಷನ್ ಆಗ್ತಾಯಿದೆ. ಅದಕ್ಕೆ ಮಾರ್ನಿಂಗೇ ನಾನು ಎದ್ದು ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಅಷ್ಟೊಂದು, ಸ್ವಲ್ಪ ಬಿಸಿಲು ಹತ್ತದ ಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ಟಿಫನ್ಗೆ ರೈಸ್ ಬಾತ್ನ ಮಾಡಿದ್ದೆ. ಆ್ಯಂಡ್ ನಾನಿನ್ನೂ ಫ್ರೆಶಪ್ಪು ಆಗಿಲ್ಲ, ನಿನ್ನೆ ಡ್ರೆಸ್ಸಲ್ಲೇ ಇದ್ದೀನಿ, ನೀವೇ ನೋಡ್ತಾ ಇರ್ಬೋದು. ಆ್ಯಂಡ್ ಇವಾಗ ಪ್ರಮೋದ್ ಅವರು ಆಫೀಸ್ಗೆ ಹೊರಟರು ಟಿಫನ್ ಮಾಡಿಕೊಂಡು.
ನಿಂಗೆ ಸ್ಕೂಲ್ ಬಿಟ್ಬಿಟ್ಟು ನಾನು ಹಂಗೆ ಆಫೀಸ್ಗೆ ಹೋಗ್ತೀನಿ.
ಹಿಂಗೆ ಹೋಗದ.
ಹ್ಞೂ, ಓಕೆನಾ? ಓಕೆ ಓಕೆ
ಓಕೆ.
ಹ್ಞೂ ಹ್ಞೂ ಗೊತ್ತು ಕರ್ಕೊಂಡು ಹೋಗಲ್ಲ ಅಂತ, ಅದಕ್ಕೆ
ಸರಿ ಆಯಿತು. ರೆಡಿ ಮಾಡಿ ಆಯಿತು, ಓಕೆ ಅಂತೆ.
ನಡಿ.
ಶರ್ಟ್
ಎಲ್ಲಿ ಹಂಗೆ ಹೋಗದ.
ಹಿಂಗೆ ಸ್ಕೂಲ್ಗೆ ಹೋದ್ರೆ ನಗ್ತಾರೆ, ಇದೇನೋ ಈ ಹುಡುಗ ಹಿಂಗೆ ಬಂದೈತೆ ಅಂತ. ಏನು ಮಾಡ್ತೀಯ ಅವಾಗ?
ಅವಾಗ ಎಲ್ಲ
ಏ ತೆಗಿಬೇಡ, ಸೇಮ್ ಸೇಮ್ ಮಾಡ್ತಾರೆ ಆಮೇಲೆ.
ನೀನು ಇವನು ಎಲ್ಲ ಸೇಮ್ ಸೇಮ್ ಮಾಡ್ತಾರೆ, ಏನು ಮಾಡ್ತೀಯ ಅವಾಗ?
ಅವಾಗ ಕಚ್ಚಸ್.
ಹ್ಞೂ, ಯಾಕೆ ಮಂಡೆಯಿಂದ ಹೋಗ್ಬೇಕಪ್ಪು? ಹಾಂ, ಮಂಡೆಯಿಂದ ಬಿಡು. ಬಾಯ್ I I ಬೇಗ ಬೇಗ.
ಅಪ್ಪು ನೋಡಿ ಆಟ ಸಾಮಾನು ತೆಗಿಯೋದು, ಟೋಪಿ ತೆಗಿಯೋದು, ಎಲ್ಲ ಹಿಂಗೆ ಬಿಸಾಕೋದು, ನನಗೆ ಕೆಲಸ ಕೊಡೋದು ಅಲ್ವಾ? ಹಾಂ ಹ್ಞೂ ಅಂತೀಯಲ್ಲ, ನಾಚಿಕೆ ಆಗಲ್ವ ನಿನಗೆ? ಹೇಳು. ಏ ನೋಡಿ ಎಷ್ಟೊಂದು ತಲಾಟೆ ಮಾಡ್ತಾರೆ ಗೈಸ್. ಅಪ್ಪು ಸ್ಕೂಲು ಸ್ಟಾರ್ಟ್ ಆಗ್ತಿದೆ ಅಲ್ವಾ, ಮಂಡೆಯಿಂದ ಒಂದು ಸ್ಕೂಲ್ ಇದೆ. ಸೊ ಅದಕ್ಕೆ ಇವಾಗ ಸ್ವಲ್ಪ ರಿವಿಷನ್ ಮಾಡಿಸೋಣ ಅವನಿಗೆ ಅಂದ್ಬಿಟ್ಟು ತೆಗೆದೆ. ನೀವೇ ನೋಡಿ ಇರ್ತೀರ, ಇದು ಕಂಪ್ಲೀಟಾಗಿ ಒಂದು ವ್ಲಾಗ್ನೇ ಮಾಡಿದ್ದೀನಿ ನಾನು. ಅದಕ್ಕೆ ಇವಾಗ ಎಲ್ಲನೂ ಇವಾಗ ಇವನಿಗೆ ರಿವಿಷನ್ ಮಾಡಿಸ್ಬೇಕು.
ಓ ರೆಡಿ.
ರೆಡಿ?
ನೋಡಿ ಫ್ರೆಂಡ್ಸ್, ಮಾಡ್ತಾ ಇದ್ದೀನಿ.
ಗೈಸ್, ಇವ್ರಿಗೆ ಎ ಫೋರ್ ಆ್ಯಪಲ್ ಹೇಳ್ಕೊಟ್ಟಿಲ್ಲ, ಇವಾಗ ಹೇಳ್ತಾನೆ ನೋಡಿ ಅಪ್ಪು. ಅಪ್ಪು ಹೇಳು.
A for ant.
Yes. B for?
Ball.
No, bat.
Bat. C for cat.
C for ನೋಡು, ಏನು ನೋಡು, ಸಿಂಪಲ್ ನೋಡು.
Cat.
ಏನಿದು?
C for cat.
ಸ್ಕ್ಯಾಟ ಇದು? Carrot.
Carrot.
D for?
Duck.
Yes. E for?
Neck.
ನೋಡೋದೇನು
ಮೊಟ್ಟೆ.
ಗೈಸ್, ಇ ಫಾರ್ ಮೊಟ್ಟೆ, ಯಾರು ಗೊತ್ತಿಲ್ಲ ನೋಡಿ. Egg.
Egg.
F for?
Fish.
No, flower. Fish ಆಗುತ್ತೆ, ಫ್ಲವರು ಆಗುತ್ತೆ, ಓಕೆನಾ?
A.
G for?
Grapes, grapes.
S. H for?
To.
ಟೋಪಿ. ಗೈಸ್, ಟೋಪಿ. ಎಚ್ ಫಾರ್ ಟೋಪಿ, ಹ್ಯಾಟ್ ಅಲ್ಲ. I for?
Ice.
J for?
Duis.
Juice ಎಲ್ಲ ಜಗ್ಗದು.
Duck.
K for?
Kite.
S. ತೆಗಿ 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 ತೆಗಿ. ಏನನ್ನಂದ್ರೆ
ಅಪ್ಪ ಹೇಳ್ತಾರೆ ನೋಡಿ ಸಣ್ಣ.
ಗೈಸ್, ಇವಾಗ ಇದನ್ನು ಹೇಳ್ತೇನೆ ನೋಡಿ. ಅಪ್ಪೋ, ಇದೇನು?
ಹ್ಯಾಪಿ.
ಇದು?
ಸ್ಯಾಡ್.
ಇದು?
ಆಂಗ್ರಿ.
ಕರೆಕ್ಟಾಗಿ ಹೇಳ್ದಾನೆ ಗೈಸ್, ಎಲ್ಲನೂ ಹೇಳ್ದ, ಸ್ವಲ್ಪ ಮರ್ತಿದ್ದ. ಇನ್ನೊಂದು ಫೋರ್ ಡೇಸ್ ರಿವಿಷನ್ ಕೊಟ್ಟರೆ ಕಂಪ್ಲೀಟಾಗಿ ರಿಕವರಿ ಆಗ್ತಾನೆ.
ತವರಿ.
ಗೈಸ್, ಮಲ್ಕೊಬಿಟ್ಟಿದೆ, ಸಿಕ್ಕಾಪಟ್ಟೆ ನಿದ್ದೆ ಬರ್ತಿತ್ತು. ಅಂದರೆ ಅಭ್ಯಾಸ ಆಗಿಬಿಟ್ಟಿದೆ ಮಧ್ಯಾಹ್ನದ ಹೊತ್ತು ರೆಸ್ಟ್ ಮಾಡೋದು. ಸೊ ನಾನು ಎದ್ದೆ, ಇನ್ನೂ ಅಪ್ಪು ಮಲಗಿದ್ದಾನೆ. ಅವನು ಎದ್ದೇಳಷ್ಟರಲ್ಲಿ ಅವನಿಗೆ ಬೂಸ್ಟ್ನ ಕಾಯಿಸಿ ಇಡಬೇಕು. ಅವನು ಎದ್ದ ತಕ್ಷಣ ಮಿಲ್ಕ್ ಕೊಡಬೇಕು. ಅಂದರೆ ಮಕ್ಕಳಿಗೆ ಹೊಟ್ಟೆ ಹಶ್ವಾಗ್ತಾ ಇರುತ್ತೆ, ಬೇಗ ಅವ್ರು ಆಟ ಆಡ್ತಾರಲ್ವ. ಸೊ ಅದರಿಂದ ಈಗ ಅವನಿಗೆ ಬೂಸ್ಟ್ ಕೊಟ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಕೊಡ್ತೀನಿ. ಅವನು ಇನ್ನೂ ಎದ್ದಿಲ್ಲ, ಬನ್ನಿ ಹೋಗಿ ಕಾಯಿಸ್ಕೊಂಬಿಡ್ತೀನಿ. ನೋಡಿ ಗೈಸ್, ಅಪ್ಪು ಮಲಗಿದ್ದಾನೆ. ಅವನಿಗೆ ವಿತೌಟ್ ಫ್ಯಾನು ನಿದ್ದೆನೇ ಬರಲ್ಲ. ಫ್ಯಾನ್ ಹಾಕ್ಕೊಂಡು ಅವನೇ ಮಲ್ಕೊಳ್ಳೋದು. ಪಕ್ಕದಲ್ಲಿ ಆ ಥರ ವಾಟರ್ ಬಾಟಲ್ನ ಇಟ್ಕೊಂಡು ಮಲ್ಕೋತಾನೆ. ಅಪ್ಪು ಎದ್ಮೇಲೆ ಹಾಲು ಕೊಡೋಣ ಅಂದ್ಬಿಟ್ಟು ನಾನು ಬೇಗ ಬೇಗ ಕಾಯಿಸ್ಕೊಳ್ತಾ ಇದ್ದೆ. ಹಾಲು ಕಾಯಿಸ್ತಾ ಇದ್ದೀನಿ, ಆಲ್ರೆಡಿ ಎದ್ದು ಅವನು ಅಮ್ಮ ಶಿವ ಬರುತ್ತೆ ಹಾಕಮ್ಮ, ಶಿವ ಬರುತ್ತೆ ಹಾಕಮ್ಮ ಅಂತ ಕೂತಿದ್ದ. ಅದೇನೋ ಅವನು ಕಾರ್ಟೂನ್ ಫಸ್ಟ್ ನೋಡ್ತಾನೆ ಇರಲಿಲ್ಲ. ನಮ್ಮ ಸೋನು ಅಭ್ಯಾಸ ಮಾಡಿಸ್ಬಿಟ್ಟಿದ್ದಾನೆ ಈ ಕಾರ್ಟೂನ್ ನೋಡೋದೆಲ್ಲ. ಬೆಳಗ್ಗೆ ಅದೇನೋ ಪಕಡಂ ಪಕಡೈ ಅಂತ ಬರುತ್ತೆ ಗೈಸ್, ಅದಾದಮೇಲೆ ಸಂಜೆ ಶಿವ ಬರುತ್ತೆ, ಆಮೇಲೆ ಪೌಲ್ ಪೆಟ್ರೋಲ್ ಅಂತ ಯಾವುದೋ ಒಂದು ಬರುತ್ತೆ, ಇದನ್ನು ನೋಡ್ತಾ ಇರ್ತಾನೆ. ಆ್ಯಂಡ್ ಏನು ಪ್ರಮೋದ್ ಬರೋಷ್ಟರಲ್ಲಿ ನಾನು ರೈಸ್ ಮಾಡ್ಕೊಂಬಿಡೋಣ, ಅವರು ಡ್ರೈವಿಂಗ್ ಕ್ಲಾಸ್ಗೆ ಹೋಗಿದ್ರು, ಬರೋಷ್ಟರಲ್ಲಿ ರೈಸ್ ಮಾಡ್ಕೊಂಬಿಡೋಣ, ಎಗ್ ರೈಸ್ ತಿನ್ನಂಗೆ ಆಗ್ತಿತ್ತು. ಸೊ ಎಗ್ ರೈಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೈಸ್ನ ಮಾಡ್ತಾಯಿದ್ದೆ. ಪಾತ್ರೆಲಿ ಮಾಡಿದ್ರೆ ಚೆನ್ನಾಗಾಗುತ್ತೆ, ಕುಕ್ಕರಲ್ಲಿ ಮಾಡಿದ್ರೆ ಓದಿದ್ರಿಗಾಗುತ್ತೋ ಇಲ್ವೋ ಅನ್ನೋ ಭಯದಿಂದ ನಾನು ಪಾತ್ರೆಲೇ ಮಾಡ್ತಾಯಿದ್ದೀನಿ. ಸೊ ಆಯಿತು, ಫೈನಲಿ ರೈಸು ಕೂಡ ರೆಡಿ ಆಯಿತು. ಆ್ಯಂಡ್ ನನಗೆ ಸೈಡಲ್ಲಿ ಈರುಳ್ಳಿ, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನೇ ಕುಟಾಣಿನಲ್ಲಿ ಕೆಚ್ಚಿ ಹಾಗೆ ಇಟ್ಕೊಂಡಿದ್ದೆ. ಟೊಮೆಟೊ ನಾನು ಯಾಕಾದರೂ ಕಟ್ ಮಾಡಿಬಿಟ್ಟೆ ಅನ್ನಿಸ್ಬಿಡ್ತು. ಏನಕ್ಕೆ ಅಂದರೆ ಫಸ್ಟೇ ಈರುಳ್ಳಿ ಜೊತೆಗೆ ಫ್ರೈ ಮಾಡ್ಕೋಬೇಕಿತ್ತು, ಅದು ಸ್ಮ್ಯಾಶ್ ಆಗಬೇಕಲ್ವಾ. ನಾನು ನೋಡಿ ಎಲ್ಲ ಆಗೋದು ಗೈಸ್, ಅಯ್ಯೋ ಟೊಮೆಟೊನೇ ಹಾಕಿಲ್ವಲ್ಲ ಅಂದ್ಕೊಂಡು ಆವಾಗ ಕೊನೆಗೆ ಹಾಕ್ತೆ, ಒಂದು ಸ್ವಲ್ಪ ಟೇಸ್ಟ್ ಆದರೂ ಬರಲಿ ಅಂದ್ಬಿಟ್ಟು. ಸೊ ಹಿಂಗೆಲ್ಲ ಹಾಕ್ಕೊಂಡು ಒಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಏನಕ್ಕೆ ಅಂದರೆ ಒಂದೊಂದು ಫ್ಲೇವರ್ನೂ ಹಾಕ್ತಾ, ಅಂದರೆ ಒಂದೊಂದು ಖಾರನೂ ಹಾಕ್ತಾ ನಾವು ಮಿಕ್ಸ್ ಮಾಡಿಕೊಂಡ್ರೆ ರೈಸು ಒಡೆದೋಗೋ ಚಾನ್ಸಸ್ ಇರುತ್ತೆ ಜಾಸ್ತಿ. ಅದಕ್ಕೆ ನಾನೇನು ಮಾಡ್ತೀನಿ, ಕಂಪ್ಲೀಟಾಗಿ ಎಲ್ಲ ಪುಡಿಗಳನ್ನ ಹಾಕ್ಕೊಂಡು ಮಸಾಲೆಗಳನ್ನ ಹಾಕ್ಕೊಂಡು ಕೊನೆಯದಾಗಿ ಮಿಕ್ಸ್ ಮಾಡ್ಕೋತೀನಿ ಒಂದೇ ಸಲ. ಆವಾಗ ಕ್ಲೀನಾಗೆ ಮಿಕ್ಸು ಆಗುತ್ತೆ, ರೈಸ್ ಕೂಡ ಅಷ್ಟೊಂದು ಒಡೆಯೋಕ್ಕೆ ಚಾನ್ಸಸ್ ಇರಲ್ಲ. ಅದಕ್ಕೋಸ್ಕರ ಎಗ್ ರೈಸ್ ಅಂತೂ ಸ್ವಲ್ಪ ಖಾರ ಆಗಿತ್ತು, ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹೋಟೆಲಲ್ಲಿ ತಿಂತೀವಲ್ಲ ನಾವು, ಸೇಮ್ ಅದೇ ಟೇಸ್ಟಲ್ಲಿ ನಾನು ಮಾಡಿದ್ದೆ. ಆ್ಯಂಡ್ ಪ್ರಮೋದ್ ಅವರು ನನಗೆ ವೀಡಿಯೋ ಮಾಡಿಕೊಡ್ತಾ ಇದ್ದರು. ನಾನು ಬೆಳಗ್ಗೆಯಿಂದ ಒಬ್ಬಳೇ ಇರ್ತೀನಲ್ಲ ಗೈಸ್, ವೀಡಿಯೋ ಮಾಡೋಕ್ಕೆ ಬೇಜಾರಾಗುತ್ತೆ. ಆ್ಯಂಡ್ ಇನ್ನೊಂದು, ನಾಳೆ ವೀಡಿಯೋ ಯಾರೂ ಮಿಸ್ ಮಾಡ್ಕೋಬೇಡಿ. ಒಂದು ಬಿಗ್ಗೆಸ್ಟ್ ನ್ಯೂಸ್ ಅಂತಲೇ ಹೇಳ್ಬೋದು. ನಾಳೆ ನಮ್ಮ ತುಂಬ ವರ್ಷದ ಕನಸು ನನಸಾಗ್ತಾ ಇದೆ. ಅದನ್ನು ನಿಮ್ಮೆಲ್ಲರ ಹತ್ರನೂ ನಾನು ಶೇರ್ ಮಾಡ್ತಾ ಇದ್ದೀನಿ. ನಾಳಿನ ವ್ಲಾಗ್ನ ನೀವು ಖಂಡಿತ ಮಿಸ್ ಮಾಡ್ಕೋಬಾರ್ದು. ನೋಡಿಬಿಟ್ಟು ನಿಮಗೂ ಖುಷಿಯಾಗುತ್ತೆ. ಅದೆಲ್ಲ ಆಗಿರೋದು ನಿಮ್ಮ ನಿಮ್ಮೆಲ್ಲರ ಸಹಕಾರದಿಂದನೇ. And thank you so much for everyone. ಇವಾಗೆಲ್ಲರೂ ಊಟ ಅಂದರೆ ಎಗ್ ರೈಸ್ನ ಹಾಕ್ಕೊಳ್ತಾ ಇದ್ದೀವಿ, ಊಟ ಮಾಡೋಣ ಅಂದ್ಬಿಟ್ಟು ನಾನು ತೊಗೊಂಡೋಗಿ ನಮ್ಮ ಮಾವಂಗೆ ಕೊಡ್ತಾ ಇದ್ದೀನಿ. ನಮ್ಮ ಮಾವ ಮಾತಾಡೋದೇ ಇಲ್ಲ ಗೈಸ್, ವೀಡಿಯೋ ಆನ್ ಮಾಡಿದ್ರೆ ಅವರು ಸೈಲೆಂಟು ಅಷ್ಟೇ, ಹಾಗೆ ಸೈಲೆಂಟಾಗಿ ಕತ್ ಬಗ್ಸ್ಕೊಂಡು ತಿಂತಾ ಇರ್ತಾರೆ. ಆ್ಯಂಡ್ ನಾನು ಪ್ರಮೋದ್ ಅವರು ಇವಾಗ ಹಾಕ್ಕೊಂಡ್ವಿ. ಅಪ್ಪು ಟಿ ವಿ ಆನ್ ಮಾಡಿದ್ನಲ್ಲ, ಸೊ ಅದಕ್ಕೆ ನಾನು ವಾಯ್ಸ್ನ ಮ್ಯೂಟ್ ಮಾಡೋಕ್ಕಾಗಲಿಲ್ಲ, ಇಲ್ಲಾಂದರೆ ಅವ್ನು ಬಡ್ಕೊಳ್ತಾನೆ, ಏನಕ್ಕೆ ಮ್ಯೂಟ್ ಮಾಡಿದೆ ಹಂಗೆ ಹಿಂಗೆ ಅಂತ ಕಿರ್ಚ್ತಾನೆ. ಅದರಿಂದ ಎಸ್ ಗೈಸ್, ಊಟ ಎಲ್ಲ ಆಯ್ತು. ಇವಾಗ ಹೊರಗಡೆ ಹೋಗ್ತಾ ಇದ್ವಿ. ಆ್ಯಂಡ್ ನಾನು ಹೊರಗಡೆ ಹೋಗ್ತೀನಲ್ಲ, ಹಾಗೇನೆ ವೀಡಿಯೋ ಅಪ್ಲೋಡ್ ಮಾಡ್ಕೊಬಿಡ್ತೀನಿ. ನಮ್ಮ ಮನೇಲಿ ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ಒನ್ ಅವರ್ ತೊಗೊಳುತ್ತೆ, ನೆಟ್ಟೆ ಎಳಿಯಲ್ಲ. ಅದಕ್ಕೆ ಹೆಂಗಿದ್ರು ರೌಂಡ್ಸ್ ಹೋಗ್ತೀವಲ್ಲ, ಹಾಗೆ ಅಪ್ಲೋಡ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಒಂದು ಟೂ ಮಿನಿಟ್ಸಲ್ಲೆಲ್ಲ ಆಗ್ಬಿಡ್ತು ಆನ್ the way ಹೋಗ್ತಾ. ಇಲ್ಲಾದರೆ ಆಗೋದಿಲ್ಲ ಅಂದ್ಬಿಟ್ಟು ನಾನು ಮಾಡಲ್ಲ ಯಾವಾಗ್ಲೂ. ಒಂದು ಬ್ಯಾಕಪ್ ವೀಡಿಯೋ ಇರುತ್ತೆ, ಅಕಸ್ಮಾತ್ ಏನಾದರೂ ಬ್ಯಾಕಪ್ ವೀಡಿಯೋ ಮಿಸ್ ಆದರೆ ಮಾತ್ರ ಸ್ವಲ್ಪ ಲೇಟಾಗಿ ನಾವು ಹೋಗಿ ಅಪ್ಲೋಡ್ ಮಾಡ್ಕೊಂಡು ಬರಬೇಕಾಗುತ್ತೆ. ಒಂಬತ್ತು ಗಂಟೆಗೆ ಟಿಫನು ಆಯಿತು ಆ್ಯಂಡ್ ಎಲ್ಲ ಕೆಲಸನೂ ಮುಗೀತು. ಇವಾಗ ಹೋಗ್ಬಿಟ್ಟು ಇವನಿಗೆ ಫಲೂಡ ಬೇಕಂತೆ, ತಿನ್ನಿಸ್ಕೊಂಡು ನಾವು ತಿನ್ಕೊಂಡು ಬರ್ತೀವಿ.
ಎಷ್ಟು ಸೆಕೆ ಆಗ್ತಿದೆ ಅಲ್ವಾ ಯಪ್ಪ.
ಸಿಕ್ಕಾಪಟ್ಟೆ ಶೆಕೆ, ಮಳೆ ಹಿಡ್ದಂಗೆ ಹೋಯ್ತು, ಆಮೇಲೆ ಹೊಟ್ಟೆ ಹೋಯ್ತಲ್ಲ.
Same same.
ಹ್ಞೂ.
ಸೊ ಹಂಗೆ ಬನ್ನಿ ಗೈಸ್, ನೋಡ್ದ ಅದೇನು ತಿಂತಾನೆ, ಊಟ ಆಗಿದೆ ಹೋಗೋಣ. ಓ ಸೇಮ್ ಸೇಮಾ ಫೋಕಸ್ ಆಯ್ತಲ್ಲ ಅಲ್ವಾ ನೀವಿಬ್ಬರು ಫೇಸು.
ಇವಾಗಾಯ್ತು.
ಓಕೆ.
ಅಮ್ಮ, ಚಡ್ಡಿ ಪ್ಯಾಂಟ್ ಎಲ್ಲ ಸೇಮು.
ಗೋ.
ಹ್ಞೂ.
ಹ್ಞೂ. ಸೊ ನಾವಿವಾಗ ಹೊರಗಡೆ ಹೋಗ್ತಾ ಇದ್ವಿ. ನಾನು ವೀಡಿಯೋ ಅಪ್ಲೋಡ್ಗೆ ಇಟ್ಟಿದ್ದೆ ಆಲ್ರೆಡಿ, ನೈಟೇ ವೀಡಿಯೋ ಅಪ್ಲೋಡ್ ಮಾಡ್ಕೊಳ್ತೀನಲ್ಲ. ಸೊ ಅದರಿಂದ ಹಂಗೆ ನನಗೆ ಫಲೂಡ ತಿನ್ನಬೇಕು ಅನ್ನಿಸ್ತಿತ್ತು. ನಾನು ಏನಕ್ಕಾದ್ರೂ ತಿಂದುಬಿಟ್ಟೆ ಅನ್ನಿಸ್ತು, ಯಾಕಂದರೆ ಅಪ್ಪುಗೆ ಕಂಟಿನ್ಯೂಸ್ ಆಗಿ ಫಲೂಡ ಟೂ ಡೇಸ್ ತಿಂದ್ಬಿಟ್ನಲ್ವಾ, ಅವನಿಗೆ ಒಂದು ಸ್ವಲ್ಪ ನೆಗಡಿ ಆಗಿಬಿಟ್ಟಿದೆ, ಕೆಮ್ಮಾಗಿದೆ, ಸ್ವಲ್ಪ ಫೀವರ್ ಆಗಿದೆ, ನಸ ನಸ ಮುಸ ಮುಸ ಅಂತ ಇದ್ದಾನೆ. ಅವರು ನಾವು ಯೂಸ್ ಆ್ಯಂಡ್ ಥ್ರೋ ಕಪ್ಪೆಲ್ಲ ಕೊಡಿ ಅಂದ್ವಿ. ಸರ್ ಚೆನ್ನಾಗಿ ತೊಳೆದಿದ್ದೀವಿ ತೊಗೊಳ್ಳಿ ಸರ್ ಅಂದರು. ಸೊ ಅದಕ್ಕೆ ನಾವು ನಗ್ತಾ ಇದ್ವಿ. ಅಪ್ಪು ಫುಲ್ ನನಗೆ ಬೇಕು ಅಂದ. ಸೊ ಇನ್ನು ಫುಲ್ ತಿಂದರೆ ಅವ್ನಿಗೆ ಏನಾದರೂ ಎಫೆಕ್ಟ್ ಆಗುತ್ತಲ್ಲ ಅಂದ್ಕೊಂಡು ನಾವು ಹಂಗೂ ಅದನ್ನು ನಾನು ತಿಂದೆ. ಆಮೇಲೆ ಅವ್ನಿಗೆ ಅರ್ಧ ಆರ್ಡರ್ ಮಾಡಿದ್ವಿ ಆಫ್ನ, ಅದನ್ನು ತಿನ್ನಿಸಿದ್ವಿ. ಹಂಗೂ ನನಗೆ ಫುಲ್ ಸಿಕ್ಕಾಪಟ್ಟೆ ಕೆಮ್ಮು, ನೆಗಡಿ, ಸ್ವಲ್ಪ ಫೀವರೆಲ್ಲ ಬಂದಿದೆ. ನಾಳೆ ಡಾಕ್ಟರ್ಗೆ ತೋರಿಸ್ಬೇಕು ಅವನಿಗೆ. ಇವತ್ತು ಹೋಗಿದ್ವಿ, ಬಟ್ ಡಾಕ್ಟರು ಹೊರಟೋಗಿದ್ರು. ರೆಗ್ಯುಲರಾಗಿ ಎಲ್ಲಿ ತೋರಿಸ್ತೀವಿ ನಾವು ಅಲ್ಲೇ ತೋರಿಸೋದು, ಬೇರೆ ಕಡೆ ತೋರಿಸಿದ್ರೆ ಅವನಿಗೆ ಅಷ್ಟು ಅಡ್ಜಸ್ಟ್ ಆಗಲ್ಲ. ಸೊ ಆಯಿತು, ಮನೇಲೇ ಇರೋ ಶಿರಪ್ನ ಹಾಕೋಣ ಅಂದ್ಬಿಟ್ಟು ನಾವು ಬಂದ್ವಿ. ಆ್ಯಂಡ್ ಸ್ವಲ್ಪ ಕೆಲಸ ಇತ್ತಲ್ಲ, ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಗೈಸ್, ಮನೆಗೆ ಬಂದ್ವಿ. ಆ್ಯಂಡ್ ಹೇರ್ ಫಾಲ್ ಬಗ್ಗೆ ಯಾರೋ ಕಮೆಂಟ್ ಮಾಡಿದ್ರಿ. ಫಸ್ಟ್ ಆಫ್ ಆಲ್ ನನಗೆ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿದೆ, ನಾನೇನು ರೆಮಿಡಿ ಹೇಳಲಿ ನಿಮಗೆ? ಸೊ ನಾನು ಡಾಕ್ಟರ್ಗೆ ತೋರಿಸ್ಬೇಕು, ತೋರಿಸಿಲ್ಲ, ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿದೆ. And already eleven o'clock, ಇವಾಗ ಸ್ಲೀಪಿಂಗ್ ಟೈಮ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಆ್ಯಂಡ್ ನಾಳೆ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಸಿಗ್ತೀನಿ. ಸೊ ಯಾ, ವೆಯ್ಟ್ ಮಾಡಿ, ನಾಳೆ ವ್ಲಾಗ್ನ ಮಿಸ್ ಮಾಡ್ಕೊಬೇಡಿ ಯಾರನ್ನು. Love you all, bye.
Bye bye.